ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನೆಯಿಂದು ಮಹಾಮನೆಯಾಯಿತು, ಗುರುಲಿಂಗ ಜಂಗಮಕ್ಕೆ ಶರಣಾದ ನಿಮ್ಮಿಂದ ಮನೆಯಿಂದು ಮಹಾಮನೆಯಾಯಿತು, ಮನೆಯಿಂದು ಮಹಾಮನೆಯಾಯಿತು. ಬಸವಾದಿ ಶರಣರ ನಡೆನುಡಿಯ ನಾಲಿಸಿ ಕಸಭರಿತ ಮನಸ್ಸಿಂದು ಹಸನಾಯಿತು. ಬಸವಾದಿ ಶರಣರ ನಡೆನುಡಿಯ ನಾಲಿಸಿ ಕಸಭರಿತ ಮನಸ್ಸಿಂದು ಹಸನಾಯಿತು. ಬೆಸಗೊಂಡ ಎಮ್ಮವರ ಶುಭ ಲಗ್ನವಾಗಿ, ಬೆಸಗೊಂಡ ಎಮ್ಮವರ ಶುಭ ಲಗ್ನವಾಗಿ ಮನೆ ತುಂಬ ಮಂಗಳದ ಮಳೆಯಾಯಿತು, ಮನೆ ತುಂಬ ಮಂಗಳದ ಮಳೆಯಾಯಿತು. ಮನೆಯಿಂದು ಮಹಾಮನೆಯಾಯಿತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ, ಹೂವಿಲ್ಲದ ಕಂಪು. ಕಾಲಿಲ್ಲದ ನಡೆ ಕಣ್ಣಿಲ್ಲದ ನೋಟ, ಕಾಲಿಲ್ಲದ ನಡೆ ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿನೋಡ, ಹಾಲಿಲ್ಲದ ತುಪ್ಪದ ಪರಿನೋಡ, ನಾಲಗೆ ಇಲ್ಲದ ರುಚಿ ಕಿವಿಯಲ್ಲಿ ಕೇಳದೆ, ನಾಲಗೆ ಇಲ್ಲದ ರುಚಿ ಕಿವಿಯಲ್ಲಿ ಕೇಳದೆ, ಹೇಳುವ ಪರಿ ಶಿವಯೋಗ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ, ಹರಳಿಲ್ಲದ ಗೆಜ್ಜೆ ಹುರುಳಿಲ್ಲದ ಆಯನು, ಹರಳಿಲ್ಲದ ಹುರುಳಿಲ್ಲದಾಯನು ಕಬ್ಬುನ ಉಂಡ ನೀರಿನ ಪರಿನೋಡ, ಕರ್ಬೂನ ಉಂಡ ನೀರಿನ ಪರಿನೋಡ, ಹುರಿದು ಬಿತ್ತಿದ ಬೀಜದ ನಾಟಿಯ, ಹುರಿದು ಬಿತ್ತಿದ ನಾ ಹುರಿದು ಬಿತ್ತಿದ ಬೀಜದ ನಾಟಿಯ ಪರಿಯಂತೆ ಪರ ಶಿವಯೋಗ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ತನುಗುಣಗಳನ್ನು ಅರಿಯದ ಸಮಾಧಿ ಮನವಳಿದು ನೆರೆವ ಸುಖ, ತನುಗುಣಗಳನ್ನು ಅರಿಯದ ಸಮಾಧಿ ಮನವಳಿದು ನೆರೆವ ಸುಖ, ನಿಮ್ಮ ನೆರೆಯಾರರಿದು ನಿಜ ಗುಣ ಯೋಗ, ನಿಮ್ಮ ನೆರೆಯಾರರಿದು ನಿಜ ಗುಣ ಯೋಗ. ಅನುಪಮ ಸುಖಿ ಸಿದ್ಧರಾಮೇಶ ತಂದೆ, ಸಿದ್ಧರಾಮೇಶ ತಂದೆ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಇದು ಒಂದು ಬೆಡಗಿನ ವಚನ, ಸ್ವರವಚನ ಅಂತಲೂ ಕರಿಬಹುದು. ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯದಲ್ಲಿ ಮೂರು ಪ್ರಕಾರದ ವಚನಗಳನ್ನು ಗುರುತಿಸಬಹುದು. ಸಾಮಾನ್ಯ ವಚನಗಳು, ಸ್ವರವಚನಗಳು ಮತ್ತು ಬೆಡಗಿನ ವಚನಗಳು. ಸಾಮಾನ್ಯವಾಗಿ ಪ್ರಮುಖ ಶರಣರೆಲ್ಲರೂ ಮೂರು ಪ್ರಕಾರದ ವಚನಗಳನ್ನು ಬರೆದಿದ್ದಾರೆ.
ಸಾಮಾನ್ಯ ವಚನಗಳು ಅಂದರೆ ಎಲ್ರಿಗೂ ತಿಳಿಯುತ್ತೆ, ಅವು ಸ್ವಲ್ಪ ತಿಳ್ಕೊಳ್ಳೋದು ಕಷ್ಟನೇ, ಆದರೂ ಪರವಾಗಿಲ್ಲ, ಶಬ್ದಶಃ ಅರ್ಥನಾದರೂ ಗೊತ್ತಾಗುತ್ತೆ. ಸ್ವರವಚನಗಳು ಹಾಡಲಿಕ್ಕೂ ಬರುತ್ತೆ, ಜೊತೆಗೆ ಸ್ವಲ್ಪ ಮಟ್ಟಿಗೆ ತಿಳಿ ತಿಳ್ಕೊಳ್ಳೋಕ್ಕೂ ಬರುತ್ತೆ. ಇನ್ನು ಬೆಡಗಿನ ವಚನಗಳು ಅಂತಿದ್ದಾವೆ. ಇದು ಬೆಡಗಿನ ವಚನ ಹೌದು, ಸ್ವರವಚನವೂ ಹೌದು. ಮತ್ತು ಇಷ್ಟು ಅಮೂಲ್ಯವಾದಂತಹ ವಚನವನ್ನು ರಚಿಸಿರ್ತಕ್ಕಂಥ ಶರಣ ಯಾರು ಅನ್ನೋದೇ ಗೊತ್ತಿಲ್ಲ. ಶರಣ ಅಥವಾ ಶರಣೆ ಗೊತ್ತಿಲ್ಲ. ಅವ್ರದ್ದು ನಿಜಗುಣ ತಂದೆ, ಸಿದ್ದರಾಮೇಶ ತಂದೆ, ನಿಜಗುಣ ಯೋಗ ಅಂತ ಇದೆ. ಈ ಥರದ ವಚನಾಂಕಿತಗಳು ಇರೋರು ಸುಮಾರು ಒಂದು ಐವತ್ತು ಜನ ಶರಣರು ಸಿಗ್ತಾರೆ. ಕೆಲವರು ಒಂದು ವಚನ, ಕೆಲವ್ರದ್ದು ಎರಡು ವಚನ, ಒಬ್ಬರದ್ದು ಇಪ್ಪತ್ತು ವಚನ ಇದೆ. ಆದರೆ ಅವ್ರಿಗೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಅಂಕಿತ ಮಾತ್ರ ಇದೆ. ಮತ್ತು ಹನ್ನೆರಡನೇ ಶತಮಾನದವರ ಒಳ್ಳೆಯ ಒಳ್ಳೊಳ್ಳೆ ವಚನಗಳಿದ್ದಾವೆ. ಇದು ಹೂವಿಲ್ಲದ ಕಂಪು ಎಲ್ಲಿಂದ ತಗೊಂಡ್ರು ಅಂತ ನಮಗಿನ್ನೂ ಗೊತ್ತಾಗಿಲ್ಲ. ಆದರೆ ನಂದ ಎಂ ಪಾಟೀಲ್ ಅಂತ ಹೇಳಿ ಕರ್ನಾಟಕ ಕಾಲೇಜಲ್ಲಿ ಅವರು ಸಂಗೀತ ಪ್ರೊಫೆಸರ್ ಆಗಿದ್ದರು. ಅವರು ಒಂದಷ್ಟು ಕ್ಯಾಸೆಟ್ ಮಾಡಿದ್ರು, ಈಗ ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹಿಂದೆ ಅಥವಾ ಇಪ್ಪತ್ತೈದು ವರ್ಷದ ಹಿಂದೆ ಒಳ್ಳೊಳ್ಳೆ ಕ್ಯಾಸೆಟ್ ಬಂದವು. ಅದರಲ್ಲಿ ಇದನ್ನು ಕೂಡ ಹಾಡಿದ್ದಾರೆ. ಹೂವಿಲ್ಲದ ಕಂಪು, ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಅಂದರೆ ಶಿವಯೋಗವನ್ನು ಅನೇಕ ರೀತಿಯಲ್ಲಿ ವ್ಯಾಖ್ಯಾನಿಸಬಹುದು. ಸಾಮಾನ್ಯ ಕಾಯಕವೂ ಕೂಡ ಭಕ್ತಿಯಿಂದ ಕೂಡಿದ್ದು ಮತ್ತು ಚಿತ್ತಗೊಟ್ಟು ಮಾಡಿದರೆ ಸಾಮಾನ್ಯ ಕಾಯಕವೂ ಶಿವಯೋಗನೇ. ರೈತ ಅವನು ಶಿವಯೋಗಿನೇ. ಒಬ್ಬ ಶ್ರಮಜೀವಿ ಅವನು ಲಿಂಗ ಪೂಜೆ ಮಾಡ್ಕೊಳ್ತಾನೆ, ಕೂಲಿ ಕೆಲಸ ಮಾಡ್ತಾನೆ, ಬೆವರು ಸುರಿಸಿ ದುಡಿತಾನೆ, ಸನ್ಮಾರ್ಗದಲ್ಲಿ ನಡೀತಾನೆ ಅಂದರೆ ಅದು ಶಿವಯೋಗನೇ ಶರಣರ ಪ್ರಕಾರ. ಆದರೆ ಈ ಹಾಡಿನಲ್ಲಿ ಹೇಳ್ತಕ್ ಹೇಳ್ತಕ್ಕಂಥ ಶಿವಯೋಗ ಅದು ಶಿವಯೋಗದ ಕೊನೆಯ ಸ್ಥಿತಿ, ತುಟ್ಟ ತುದಿ, ಐಕ್ಯ ಸ್ಥಿತಿ. ಅದನ್ನ ಇಲ್ಲಿ ಈ ಹಾಡಲ್ಲಿ ಹೇಳ್ತಾರೆ. ಹೂವಿಲ್ಲದ ಕಂಪು, ಹೊನ್ನಿಲ್ಲದ ಬಣ್ಣ, ಕಳೆ ಇಲ್ಲದ ಚಂದ್ರನ. ಇಲ್ಲಿ ಹೂವಿಲ್ಲದ ಕಂಪು ಅಂದ್ರೆ ಸಾಮಾನ್ಯ ಕಂಪು ಪರಿಮಳ ಬರಬೇಕಾದ್ರೆ ಹೂ ಬೇಕೇ ಬೇಕು ಅಲ್ವಾ? ಹೂವಿಲ್ಲದೆ ಪರಿಮಳ ಬರ್ತಕ್ಕಂಥದ್ದು ಅಂದ್ರೆ ಒಬ್ಬ ಶಿವಯೋಗಿ ಅಥವಾ ಒಬ್ಬ ಶರಣ ಅವನ ನಡೆನುಡಿ ಚೆನ್ನಾಗಿತ್ತು ಅಂತಂತಂದ್ರೆ ಸಾಧನೆ ಮಾಡ್ತಾ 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 ಅವನ ಸುತ್ತಮುತ್ತ ಅವನ ಪರಿ ಪ್ರಭಾವಳಿ ಅಂತ ಉಂಟಾಗುತ್ತೆ.
ಅವನ ಇರುವಿಕೆನೇ ಒಂದು ಸಂತೋಷ ಕೊಡುತ್ತೆ, ಅವನ ಇರುವಿಕೆನೇ ಸಂತೋಷ ಕೊಡುತ್ತೆ. ಅಂತಹ ಅದ್ಭುತವಾದಂತಹ ಸಾಧನಾ ಪದ್ಧತಿ ಅದು ಶಿವಯೋಗ ಪದ್ಧತಿ. ಅಲ್ಲಿ ಹೂವಿಲ್ಲದೆ ಪರಿಮಳ ಉಂಟು ಮಾಡ್ತಕ್ಕಂಥದ್ದು, ಮತ್ತು ಅದೊಂದು ಸಿದ್ಧಿ ಕೂಡ. ಅದು ಹೂವಿಲ್ಲದ ಪರಿಮಳ ಬರೆಸ್ತಕ್ಕಂಥದ್ದು ಒಂದು ಸಿದ್ಧಿ ಇದೆ. ಅಂದರೆ ಪರಮಹಂಸ ಯೋಗಾನಂದರ ಜೀವನದಲ್ಲಿ ಒಬ್ಬರು ಸ್ವಾಮೀಜಿ ಅದನ್ನು ಮಾಡ್ತಿರ್ತಾರೆ. ಮುಟ್ಟೋದು ಬೇಕಾಗಿಲ್ಲ ಅವರಿಗೆ, ಒಳ್ಳೊಳ್ಳೆ ಅಂದರೆ ಹೂ ಪರಿಮಳದ ಹೂ ಇಲ್ಲದಂಥ ಆ ಕೆಲವು ಹೂವುಗಳಿಗೆ ಪರಿಮಳನೇ ಇರಲ್ಲ, ಅಂಥ ಹೂಗಳಿಗೂ ಕೂಡ ಯಾವ ಪರಿಮಳ ಹೇಳ್ತೀವೋ ಆ ಪರಿಮಳ ಬರೆಸ್ತಿರ್ತಾರೆ. ಅಂತಹ ಸಿದ್ಧಿಗಳು ಕೂಡ ಇದೆ ಜಗತ್ತಿನಲ್ಲಿ. ಆ ಆಧ್ಯಾತ್ಮ ಸಾಧನೆ ಮಾಡುವಾಗ ಎಲ್ರಿಗೂ ಒಂದೇ ಥರ ಸಿದ್ಧಿ ಆಗಬೇಕು ಅಂತಿಲ್ಲ, ಮತ್ತು ಆ ಸಿದ್ಧಿ ಮಾಡ್ಕೋಬೇಕು ಅಂತ ಹೋದ್ರೆ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರು ಈ ಜಗತ್ತಿನಲ್ಲಿ ಕೋಟಿ ಜನ ಸಾಧಕರಿದ್ರೆ ಆ ಕೋಟಿ ಥರಕ್ಕೆ ಪರಮಾತ್ಮ ಅವರಿಗೆ ಆನಂದವನ್ನು, ಸಿದ್ಧಿಯನ್ನು, ಅವರಿಗೆ ಸವಾಲುಗಳನ್ನು ಪರಮಾತ್ಮ ಒಡ್ತಿರ್ತಾನೆ. ಅಂಥ ಅದ್ಭುತ ಶಕ್ತಿ ಪರಮಾತ್ಮನದು. ಅಂತಹ ಪರಿಮಳವನ್ನು ಕೊಡಿಸುವಂಥ, ಭರಿಸುವಂತಹ ಒಬ್ಬ ಯೋಗಿಯನ್ನು ಪರಮ ಸ್ವಾಮಿ ಪರಮ ಪರಮಹಂಸ ಯೋಗಾನಂದರು ಭೇಟಿಯಾಗಿರ್ತಾರೆ. ಅದನ್ನು ತಮ್ಮ ಜೀವನ ಚರಿತ್ರೆಯಲ್ಲಿ ಬರೆದಿದ್ದಾರೆ, ಆಟೋಬಯೋಗ್ರಫಿ ಆಫ್ ಯೋಗದಲ್ಲೂ ಬರೆದಿದ್ದಾರೆ. ಯೋಗಿ ಆತ್ಮಕಥೆ ಅಂತ ಒಂದು ದೊಡ್ಡ ಪುಸ್ತಕ. ಆಮೇಲೆ ಇಲ್ಲಿ ಶಿವಯೋಗದಲ್ಲಿ ಹೂವಿಲ್ಲದ ಪರಿಮಳ ಬರ್ತಾ ಇದೆ. ಹೊನ್ನಿಲ್ಲದ ಬಣ್ಣ, ಬಣ್ಣ ಚಿನ್ನದ ಬಣ್ಣ ಅತ್ಯಂತ ಶ್ರೇಷ್ಠ, ನಿಮಗೆಲ್ಲ ತುಂಬ ಇಷ್ಟ. ಚಿನ್ನ ಇಷ್ಟಪಡದಿದ್ದವ್ರು ಯಾರಿದ್ದಾರೆ ಜಗತ್ತಿನಲ್ಲಿ? ಅದಕ್ಕೆ ವಿಶೇಷವಾದ ಬಣ್ಣ ಇರ್ತದೆ, ವಿಶೇಷವಾದ ಹೊಳಪಿರ್ತದೆ ಚಿನ್ನಕ್ಕೆ. ಅದಕ್ಕೆ ಎಲ್ರಿಗೂ ಚಿನ್ನ ಇಷ್ಟ. ಆದರೆ ಶಿವಯೋಗಿಯ ಮುಖ ಅಥವಾ ಶಿವಯೋಗಿಯ ಇರುವಿಕೆ ಇಷ್ಟು ಸಂತೋಷವನ್ನು ಉಂಟು ಮಾಡುತ್ತೆ, ಇಂತಹ ಒಂದು ಹೊಳಪನ್ನು ಉಂಟು ಮಾಡುತ್ತೆ. ಅದಕ್ಕೆ ಚಿನ್ನ ಬೇಕಾಗಿಲ್ಲ, ಹೊರಗಿನ ಚಿನ್ನ ಬೇಕಾಗಿಲ್ಲ. ಅದಕ್ಕೆ ಸಾಮಾನ್ಯವಾಗಿ ಯೋಗ ಸಾಧಕರು ಚಿನ್ನದಿಂದ ದೂರ ಇರ್ತಾರೆ. ಯೋಗಿಗಳಿರ್ಬೋದು, ಸಾಧಕರನ್ನೇ ಚಿನ್ನ ಇಷ್ಟಪಡಲ್ಲ. ಇನ್ನು ಒಂದು ವೇಳೆ ಚಿನ್ನ ಹಾಕ್ಕೊಂಡ ಸ್ವಾಮೀಜಿ ಅಂತಂದ್ರೆ ಪ್ರಾಯಶಃ ಅವರು ಶಿವಯೋಗಿ ಆಗಿಲ್ಲ ಅಂತ. ಶಿವಯೋಗಿ ಆಗಲಾರ್ದವ್ರು ಚಿನ್ನ ಇಷ್ಟಪಡ್ಬೋದು, ಆದರೆ ಶಿವಯೋಗಿಗಳ ಅವರ ಬದುಕೇ ಚಿನ್ನದ ಬದುಕಾಗೋಗುತ್ತೆ. ಅವರ ಇರುವಿಕೆನೇ ಅಷ್ಟು ಬೆಲೆ ಬಾಳುವಂಥದ್ದಾಗುತ್ತೆ. ಈಗ ಸಿದ್ದೇಶ್ವರ ಶ್ರೀಗಳ ಮೈ ಮೇಲೆ ಒಂದು ಗುಂಜಿ ಚಿನ್ನ ಅಲ್ಲ, ಒಂದು ಒಳ್ಳೆ ಬಟ್ಟೆ ಕೂಡ ಹಾಕೊಂತಿರ್ಲಿಲ್ಲ.
ಸೀದಾ ಸಾದಾ ಸರಳವಾದ ಬಟ್ಟೆ ಹಾಕ್ಕೊತ ಇದ್ರು. ಇರೋದು ಶರೀರ ಕೂಡ ತೆಳ್ಳಗೆ. ಆದರೆ ಅವರು ಇರ್ ಇರ್ತಾರೆ ಅಂತಂದ್ರೆ ಅವ್ರ ಸುತ್ತಮುತ್ತ ಸಾವಿರಾರು ಜನ ಇರ್ತಿದ್ರು. ಅವರು ಲಿಂಗೈಕ್ಯರಾದಾಗ ಲಕ್ಷಾಂತರ ಜನ ಸೇರಿದ್ರು, ಯಾರಿಗೇನು ಇನ್ವಿಟೇಷನ್ ಕೊಟ್ಟಿಲ್ಲ. ಅಂದರೆ ಅಂಥ ಯೋಗ, ಅದು ಶಿವಯೋಗ ಅನ್ನುವಂಥದ್ದು, ಅದು ನಡೆದು ನಡೆನುಡಿಯನ್ನು ಅಳವಡಿಸ್ಕೊಂಡು ಆಗ್ತಕ್ಕಂಥ ಸಿದ್ಧಿ ಅದು ಶಿವಯೋಗ. ಮುಂದೆ ಹೇಳ್ತಾರೆ, ಕಳೆ ಇಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಅಂದರೆ ಚಂದ್ರನ ಕಳೆ ಅಂದರೆ ಚಂದ್ರ ಕಳೆ ಇಲ್ಲದ ಚಂದ್ರನ ಪರಿ. ಈ ಚಂದ್ರನಿಗೆ ಕಲೆಗಳುಂಟಾಗ್ತಿರ್ತವೆ. ಅಂದರೆ ಅವನಿಗೂ ಅವನ ಕುಳಿಗಳು ಕಾಣಿಸ್ತವೆ, ಅವನ ಕಳೆಗಳು ಚಂದ್ರನ ಕಲೆ, ಅದಕ್ಕೆ ಅದಕ್ಕೊಂದು ಕಥೆನೇ ಬರೆದ್ಬಿಟ್ಟಿದ್ದಾರೆ. ಅಲ್ಲಿ ಯಾರೋ ಒಬ್ಬ ಚಂದ್ರ ಇದ್ದೇನೋ ಪುರಾಣದಲ್ಲಿ, ಅದಕ್ಕೆ ಅವನಿಗೆ ಶಾಪ ಸಿಕ್ತು, ಅದಕ್ಕೆ ಅವನು ಆಗಾಗ ಕಳೆ ಅಂದರೆ ಕಪ್ಪು ಕಲೆಗಳು ಕಾಣಿಸ್ತಿರ್ತವೆ ಚಂದ್ರನಲ್ಲಿ ಅಂತ ನಮ್ಮ ಕೇತು ಪುರಾಣದಲ್ಲಿ. ಇವಾಗ ಗೊತ್ತಾಗಿದೆ ಚಂದ್ರನ ಮೇಲೆ ದೊಡ್ಡ ದೊಡ್ಡ ತೆಗ್ಗುಗಳಿದ್ದಾವೆ. ಇವತ್ತು ಪೇಪರಲ್ಲಿ ಕೊಟ್ಟಿದ್ರು, ಒಂದು ತೆಗ್ಗು ಕಾಣಿಸಿದೆಯಂತೆ ಇವಾಗ ನಮ್ಮ ರೋವರ್ ಅದು ತೋರಿಸಿದೆಯಂತೆ, ಅದು ನಲವತ್ತೆರಡು ಕಿಲೋಮೀಟರ್ ಇದೆ ಅಂತ ಒಂದೇ ತೆಗ್ಗು, ಅಷ್ಟು ವಿಸ್ತೀರ್ಣವಾದಂಥ ಆಳವಾದ ತೆಗ್ಗನ್ನು ತೋರಿಸಿದೆ. ಅದು ಮುನ್ನೂರ ಎಂಬತ್ತೈದು ಕೋಟಿ ವರ್ಷಗಳಿಂದ ಚಂದ್ರ ಇದ್ದಾನೆ, ಅದ್ರ ಮೇಲೆ ತೆಗ್ಗಾಗಿದೆ ಅಂತ ವಿಜ್ಞಾನಿಗಳು ಊಹೆ ಮಾಡಿದ್ದಾರೆ. ಅಂದರೆ ಅದನ್ನು ಪುರಾಣದಲ್ಲಿ ಆ ತೆಗ್ಗುಗಳನ್ನು ಅಥವಾ ಕಪ್ಪು ಕಲೆ ಕಾಣಿಸ್ತಿತ್ತಲ್ಲ, ಅದಕ್ಕೊಂದು ಕತೆ ಕಟ್ಟಿದ್ರು, ಚಂದ್ರ ಶಾಪಕ್ಕೀಡಾದ. ಆ ಚಂದ್ರ ಅಲ್ಲ, ಅವನು ಯಾರೋ ಬದುಕಿರೋ ಚಂದ್ರ ಇರ್ಬೋದು. ಇಲ್ಲಿ ಕಳೆಯೇ ಬರಲಾರ್ದಂಥ, ಕಪ್ಪು ಕಲೆ ಇರಲಾರ್ದಂಥ ಬೆಳದಿಂಗಳು, ಶುದ್ಧ ಬೆಳದಿಂಗಳು ಇದ್ದ ಹಾಗೆ ಶಿವಯೋಗ. ಕಾಲಿಲ್ಲದ ನಡೆ, ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿನೋಡ ಪರಿಯಂತೆ. ಹಾಲಿಲ್ಲದ ಕಾಲಿಲ್ಲದ ನಡೆ ಅಂದರೆ ಶಿವಯೋಗಿ ಅವನು ಅಂದರೆ ಅಲ್ಲಮ ಪ್ರಭುಗಳು ಕಾಲಿಲ್ಲದೆ ನಡೀತಾ ಇದ್ರು, ಅಥವಾ ನಡೆದ್ರು ಅವ್ರಿಗೆ ಹೆಜ್ಜೆ ಮೂಡ್ತಿರ್ಲಿಲ್ಲ. ಅಥವಾ ಆಗಿನ ಕಾಲದಲ್ಲಿ ಅವರು ಅಡ್ಡಾಡೋದು ನೋಡಿದರೆ ಶಂಕರಾಚಾರ್ಯರಾಗಲಿ ಅಲ್ಲಮ ಪ್ರಭುಗಳಾಗಲಿ ಅಡ್ಡಾಡಿರೋ ದೂರ ನೋಡಿದ್ರೆ ಅವರು ಭೂಮಿ ಮೇಲೆ ನಡ್ಕೊಂಡು ಅಡ್ಡಾಡಿಲ್ಲ, ಪ್ರಾಯಶಃ ಆಕಾಶ ಮಾರ್ಗಗಳಾಗಿ ಒಂದು ಕ್ಷಣದಲ್ಲಿ ಎಲ್ಲಿಗೆ ಬೇಕಾದರೂ ಅವ್ರು ಹೋಗ್ತಾ ಇದ್ರು. ಅಂತ ಸಿದ್ಧಿ ಪಡ್ಕೊಂಡಂಥವ್ರು ಇತ್ತೀಚೆಗೆ ಅಂದರೆ ನೂರು ನೂರೈವತ್ತು ವರ್ಷಗಳ ಹಿಂದೆ ಇದ್ರು ಅಂತಲೂ ಕೇಳ್ತೀವಿ. ಇವಾಗಲೂ ಇರ್ಬೋದು ಹಿಮಾಲಯದಲ್ಲಿ, ಆದರೆ ಅವ್ರೆಲ್ರಿಗೂ ಸಿಕ್ಕಲ್ಲ, ಎಲ್ರಿಗೂ ದರ್ಶನ ಕೊಡಲ್ಲ. ಪ್ರಭುಗಳಿಗೆ ಆ ಸಿದ್ಧಿ ಇತ್ತು, ಅಲ್ಲಮ ಪ್ರಭುಗಳಿಗೆ. ಅಂದರೆ ಇವತ್ತು ಇಲ್ಲಿದ್ದವರು ಮನಸ್ಸು ಮಾಡಿದರೆ ಒಂದು ಕ್ಷಣದಲ್ಲಿ ಯಾವ ಭಾಗದಲ್ಲಿ ಬೇಕಾದರೂ ಅವ್ರಿಗೆ ಬಲ್ಲರು ಅಂತ ಒಂದು ಗಮನ ಕೂಡ ಇದೆ. ಕಾಲಿಲ್ಲದ ನಡೆ, ಅದು ಕಾಲಿಲ್ಲದ ನಡೆ, ಕಣ್ಣಿಲ್ಲದ ನೋಟ.
ಇದು ಸಾಮಾನ್ಯರಿಗೂ ಕೆಲವು ಸಿದ್ಧಿ ಇರ್ತದೆ. ಅಂದರೆ ಅವರು ಕೆಲವು ಸಾಧನೆ ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಓದ್ತಿರ್ತಾರೆ ಅವರು. ಅಂದರೆ ನಿಮ್ಮ ಮನಸ್ಸು ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ನಿಮಗೆ ಎಷ್ಟು ಜನ ಮಕ್ಕಳು, ನಿಮ್ಮ ಹೆಂಡತಿ ಹೆಸರೇನು, ನಿಮ್ಮ ಗಂಡನ ಹೆಸರೇನು, ನೀವು ಯಾವಾಗ ವಾಸ ಮಾಡ್ತೀರಾ, ನಿಮ್ಮ ಮನಸ್ಸನ್ನು ಓಡ್ ಓದಬಲ್ಲರು, ಮೈಂಡ್ ರೀಡಿಂಗ್ ಅಂತ ಕರೀತಾರೆ. ಅದು ಒಂದು ಸಿದ್ಧಿ. ಆ ಸಿದ್ಧಿ ಕೂಡ ಉಂಟಾಗುತ್ತೆ ಶಿವಯೋಗಿಗೆ. ಕಣ್ಣಿಲ್ಲದ ನೋಟ, ಕಣ್ಣಿಲ್ಲದೆ ನೋಡಬಲ್ಲರು, ಹಾಲಿಲ್ಲದ ತುಪ್ಪದ ಪರಿ ನೋಡ. ಅಂದರೆ ಇಲ್ಲಿ ಈ ಸಾಂಕೇತಿಕ ಅಷ್ಟೇ. ಹಾಲಿಲ್ಲದೆ ತುಪ್ಪ ಅಂದರೆ ಇಲ್ಲಿ ಅವರು ತುಪ್ಪ ಅಂದರೆ ಬಹಿರಂಗದ ತುಪ್ಪ ಅಲ್ಲ ಇದು. ಆ ಒಂದು ತುಪ್ಪ ಏನು ಮನುಷ್ಯನಿಗೆ ರುಚಿ ಕೊಡ್ತದೋ ಅಂತಹ ಒಂದು ಒಳ್ಳೆಯದನ್ನು ಜಗತ್ತಿಗೆ ಮಾಡಬಲ್ಲರು. ಹಾಲಿಲ್ಲದ ತುಪ್ಪದ ಪರಿ ನೋಡ, ನಾಲಗೆ ಇಲ್ಲದ ರುಚಿ, ಕಿವಿಯಲ್ಲಿ ಕೇಳದೆ ಹೇಳುವ ಪರಿ ಶಿವಯೋಗ. ಅಂದರೆ ನಾಲಿಗೆ ಬೇಕಾಗಿಲ್ಲ, ಅಷ್ಟು ಅಂಥ ಆನಂದವನ್ನು ಅವರು ಅನುಭವಿಸ್ತಾರೆ. ತುಪ್ಪ ಇಲ್ಲದೆ ಆ ತುಪ್ಪದ ಶಕ್ತಿಯನ್ನು ಅವರು ಪಡ್ಕೊಳ್ತಾರೆ. ಹಾಲಿಲ್ಲದ ನಾಲಿಗೆ ಇಲ್ಲದ ರುಚಿ, ಕಿವಿಯಲ್ಲಿ ಕೇಳದೆ ಹೇಳುವ ಹೇಳುವ ಶಕ್ತಿ ಅವರಿಗೆ ಬರುತ್ತೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಹರಳಿಲ್ಲದ ಗೆಜ್ಜೆ, ಹುರುಳಿಲ್ಲದ ಹಯನು. ಹರಳಿಲ್ಲದ ಗೆಜ್ಜೆ ಅಂದರೆ ಅನಾಹತನಾದ ಅಂತ ತಗೋಬೋದು ನಾವು. ಹರಳು ಅಂದರೆ ಗೆಜ್ಜೆಯಲ್ಲಿ ಹರಳು ಶಬ್ದ ಇದ್ದೇ ಇರ್ತದೆ, ಹರಳಿದ್ರೆ ಗೆಜ್ಜೆ ಶಬ್ದ ಮಾಡ್ತದೆ. ಇಲ್ಲದೆ ಹೋದರೆ ಶಿವಯೋಗಿಗೆ ಶಬ್ದ ಕೇಳುತ್ತೆ ಅಂದರೆ ಅದು ಹೃದಯದಲ್ಲಿ ಅಡಕವಾಗಿರುವಂಥ ಅನಾಹತ ನಾದ ಅಂತ ತಗೋಬೋದು. ಹರಳಿಲ್ಲದ ಗೆಜ್ಜೆ, ಹುರುಳಿಲ್ಲದ ಹಯನು. ಹುರುಳು ಅಂದರೆ ಏನು, ನಾವು ಆಕಳುಗಳನ್ನು ಕಟ್ತೀವಲ್ಲ ಅದು. ಇವನಿಗೆ ಅದನ್ನು ಕಟ್ಟಬೇಕಾಗಿಲ್ಲ, ಬಂಧನ ಮಾಡಬೇಕಾಗಿಲ್ಲ. ಆದರೆ ಅಮೃತವನ್ನು ಸವಿಬಲ್ಲ. ಹಯನು ಅಂದರೆ ಇಲ್ಲಿ ಹಾಲು ಅಂದರೆ ಬಹಿರಂಗದ ಹಾಲಲ್ಲ, ಅಂತರಂಗದ ನೆತ್ತಿಯಲ್ಲಿ ಒಂದು ಅಮೃತ ಕೊಡ ಇದೆ ಅಂತ ಹೇಳಿ, ಸಹಸ್ರಾರ ಚಕ್ರದಲ್ಲಿದೆ ಅಂತ ಹೇಳಿ ಲಿಂಗಮ್ಮ ತಾಯಿ ಹೇಳ್ತಾರೆ, ಹಡಪದ ಲಿಂಗಮ್ಮ ತಾಯಿ ಹೇಳ್ತಾರೆ, ಬೇರೆ ಬೇರೆ ಶರಣರು ಕೂಡ ಹೇಳ್ತಾರೆ. ಅದನ್ನು ಶಿವಯೋಗಿ ಅನುಭವಿಸ್ತಾನೆ, ಕುಡಿತಾನೆ. ಅದು ಹುರುಳಿಲ್ಲದ ಹಯನು. ಹುರಿದು ಬಿತ್ತಿದ ಬೀಜದ ನಾಟಿಯ ಪರಿಯಂತೆ ಪರಶಿವಯೋಗ. ಹುರಿದು ಬಿತ್ತಿದ ಬೀಜ ಯಾವಾಗಲಾದ್ರು ಬೆಳೀತದಾ? ಇಲ್ಲ, ಬೆಳೆಯೋದಿಲ್ಲ. ಹಾಗೆ ಶಿವಯೋಗಿ, ನಿಜವಾದ ಶಿವಯೋಗಿಯಾಗಿ ಅವನು ದೇಹ ಬಿಟ್ಟರೆ ಅವನು ಎಂದೂ ಹುಟ್ಟೋದಿಲ್ಲ. ಅದು ಹುರಿದು ಬಿತ್ತಿದ ಬೀಜದ ನಾಟಿಯ ರೀತಿಯಲ್ಲಿರುತ್ತೆ. ಹಾಗಿದೆ ಪರಶಿವಯೋಗ ಅಂತ ಹೇಳ್ತಾರೆ.
ತನುಗುಣಗಳನ್ನು ಅರಿಯದ ಸಮಾಧಿ, ತನುಗುಣಗಳನ್ನು ಅರಿಯದ ಸಮಾಧಿ, ಮನವೊಳಿದು ನೆರೆವ ಸುಖ, ನಿಮ್ಮ ನೆರೆಯಲರಿದು ನಿಜಗುಣ ಯೋಗ, ಅನುಪಮ ಸುಖಿ ಸಿದ್ದರಾಮೇಶ ತಂದೆ. ಅಂದರೆ ಗುರುಗಳನ್ನು ಜಂಗಮರನ್ನ ವಚನಾಂಕಿತವಾಗಿ ಮಾಡ್ಕೊಂಡಿರೋರು ಇದ್ದಾರೆ ಅವರ ಹೆಸರುಗಳನ್ನು. ಅಂದರೆ ಅವರು ಅವ್ರ ಶಿಷ್ಯರಾಗಿರ್ಬೋದು ಅಥವಾ ಅವ್ರ ಮೇಲೆ ಅತ್ಯಂತ ಭಕ್ತಿ ಇರ್ಬೋದು. ಈಗ ವೈದ್ಯ ಸಂಗಣ್ಣ ಮರಳು ಶಂಕರ ಪ್ರಿಯ ಸಿದ್ದರಾಮೇಶ್ವರ ಲಿಂಗ ಅಂತ ಮಾಡ್ಕೊಂಡಿದ್ದಾರೆ. ಅದರ ಅರ್ಥ ಮರಳು ಶಂಕರರ ಮೇಲೆ, ಸಿದ್ದರಾಮೇಶ್ವರರ ಮೇಲೆ ವೈದ್ಯ ಸಂಗಣ್ಣವ್ರಿಗೆ ಬಹಳ ಭಕ್ತಿ ಇತ್ತು. ಅದಕ್ಕೆ ಅವರಿಬ್ಬರು ಹೆಸರನ್ನು ಸೇರಿಸ್ಕೊಂಡು ಅವರು ವಚನಾಂಕಿತವನ್ನು ರಚನೆ ಮಾಡ್ಕೊಂಡಿದ್ದಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ.